ಅಕ್ಕ ಕೊಡ, ಒಂದ ಕೊಡ್ಲಾ? ಹ್ಮ್, ನಾನು ಏನಾರ ತಂದಾಗ ನಿನಗೆ ಕೊಟ್ಟು ತಿಂತಿನ್ಲೋ, ನಿನಗೂ ಕೊಟ್ಟ ತಿಂದಿರ್ತೀನ. ಯಾವತ್ತೂ ಒಬ್ಬ ತಿನ್ನಂಗಿಲ್ಲ ನಾನು. ನೀನು ನಮ್ಮ ಅಕ್ಕ ಅದಿ ಅಂತ ನಿನಗೂ ಕೊಟ್ಟ ತಿಂತನ. ಹಂಗ್ಯಾಕ್ ಮಾಡ್ತಿ ಅಕ್ಕ? ಒಂದ ಕೊಡ ಪ್ಲೀಸ್, ಕೊಡ, ಒಂದ ಕೊಡ. ಆ ನೀ ಯಾವಾಗ ಕೊಡ್ತಿಂತಿ? ಆ, ನನಗೂ ಒಂದ ಕೊಡಂತಂದ್ರ ಏನಂತಿ? ನಾ ಕೊಡಂಗಿಲ್ಲ, ನನ್ನ ರೊಕ್ಕ ಅದಾವ, ನಾ ಅಂಗಡಿಗೆ ಹೋಗಿ ತಗೊಂಬಂದನ್. ಅವ್ವ ನನಗ್ ರೊಕ್ಕ ಕೊಟ್ಟಾಳ, ಅಪ್ಪ ನನಗ್ ರೊಕ್ಕ ಕೊಟ್ಟ, ನಮ್ಮ ನನಗ್ ರೊಕ್ಕ ಕೊಟ್ಟಾಳ, ನಾ ಯಾಕೆ ನಿನಗೆ ಕೊಡ್ಬೇಕು? ನಾ ಕೊಡಂಗಿಲ್ಲ ಅಂತೇಳಿ ಒಬ್ಬ ಕುಂತಿ. ಅದು ನನ್ನ ಮುಂದೆ ಕುತ್ಕೊಂಡು ಆಸೆ ತೋರಿಸಿ ಆಸೆ ತೋರಿಸಿ ಒಂದೊಂದ ನೆಕ್ಕೋತ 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 ಚೀಪ್ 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 ತಿಂದು ನನಗೆ ಆಸೆ ತೋರಿಸ್ತಿ. ಹ್ಮ್ ನಾ ಯಾಕೆ ಕೊಡ್ಲಿಕ್ಕೆ? ಕೊಡಂಗಿಲ್ಲ. <laughs> ಅಕ್ಕ ತಪ್ಪಾತಕ್ಕ, ಇನ್ನೊಮ್ಮೆ ಹಂಗ ಮಾಡಂಗಿಲ್ಲ, ನಿನಗೂ ಕೊಟ್ಟು ತಿಂತನ. ಅಕ್ಕ ಕೊಡ, ಒಂದ ಕೊಡ, ಬೇಕಾದ್ರೆ ಮುರಿದೊಂದೀಟ ಕೊಡ. ಅಕ್ಕ ಕೊಡ, ಕೊಟ್ಟು ತಿನ್ನಲ್ಲ, ಹಂಗ ಕೊಟ್ಟು ತಿನ್ಬೇಕು. ಕೊಡ್ಲಾರ್ದ ತಿಂದ್ರ ಹೊಟ್ಟಿನೂ ಬರ್ತೈತಿ ಗೊತ್ತು. ಹ್ಮ್ ಬರ್ಲ, ನನ್ನ ಹೊಟ್ಟಿನೂ ಬಂದ್ರೆ ನನಗ್ ಬರ್ತೈತಿ. ಆ, ನೀ ಕೊಡ್ಲಾರ್ದ ತಿಂತಿಯಲ್ಲ, ಆಸೆ ತೋರಿಸಿ ಆಸೆ ತೋರಿಸಿ ಚೀಪ್ ಚೀಪ್ ಆಸೆ ತೋರಿಸಿ ತಿಂತಿಯಲ್ಲ, ಅವಾಗ ನಿನಗ್ ಬರಂಗಿಲ್ಲ ಹೊಟ್ಟಿನೂ. ಹ್ಮ್, ಹಂಗ ನನಗೂ ಬರಂಗಿಲ್ಲ. ಹ್ಮ್, ಅಕ್ಕ ಪ್ಲೀಸ್, ಇನ್ನೊಮ್ಮೆ ಹಂಗ ಮಾಡಂಗಿಲ್ಲ ಅಕ್ಕ, ನಿನಗೂ ಕೊಟ್ಟು ತಿಂತೀನಿ, ಆಸೆ ತೋರ್ಸಂಗಿಲ್ಲ ಅಕ್ಕ. ಕೊಡ, ಆ, ಒಂದ ಕೊಡ, ಇರ್ಲಿಕ್ಕ ಆ, ಒಂದರದಾಗ ಹಿಂಗ ಅರ್ಧ ಮುರಿದ ಒಂದೀಟ ಕೊಡ. ಹೆಂಗದಾವತ್ತ ನೋಡ್ತೀನಿ ಅಷ್ಟ. ಕೊಡಕ್ಕ. ಸಿಹಿ ಅದಾವಿಲ್ಲೋ ಟೇಸ್ಟ್ ಅದಾವಿಲ್ಲೋ ಅಂತ ನೋಡ್ತನಕ್ಕ, ಕೊಡ. ನೀ ಏನು ಟೇಸ್ಟ್ ನೋಡೋದು ಬೇಡ, ಮಸ್ತ್ ಅದಾವ. ಹ್ಮ್ ಮಸ್ತ್ ಅದಾವ. ಬೇಕಾ ಬೇಕಾ? ಹ್ಮ್ ಹ್ಮ್ ಬೇಕು ಬೇಕು ಬೇಕಕ್ಕ, ಕೊಡ. ಹ್ಮ್, ಕೊಡಲ್ಲ. ಹ್ಮ್ ಕೊಡಂಗಿಲ್ಲ. ನೀ ಹೆಂಗ್ ಮಾಡ್ತಿ? ಒಂದ ಕೊಡಂದ್ರ ಆಸೆ ತೋರಿಸ್ಕೋತ ನೆಕ್ಕಿ ನೆಕ್ಕಿ ಸೊಕಾಸ ಸೀಪ್ಕೋತ ತಿಂತಿ, ತಿಂದ ಆಸೆ ಹೆಂಗ್ ತೋರಿಸ್ತಿಲ್ಲ ಹಂಗೆ ನಾನು ಈಗ ಆಸೆ ತೋರಿಸ್ತೀನ, ನೀ ನೋಡ್ಕೋತ ಕುಂದ್ರ. ಹ್ಮ್ ಮಸ್ತ್ ಅದಾವ. ಅಕ್ಕ ಯಾರು ಕೊಡ್ಸಿದ್ರು ನಿನಗ? ಯಾರು ರೊಕ್ಕ ಕೊಟ್ರು? ನಾ ಹೇಳಂಗಿಲ್ಲ. ಯಾರು ಕೊಡ್ಸಿದ್ರ ಅಂತ ನಾ ಹೇಳಂಗಿಲ್ಲ. ನಾ ಹೇಳಿದ್ರೆ ನೀನು ಹೋಗಿ ಕೊಡಿಸ್ಕೊಂಬಂದ ನನ್ ಮುಂದೆ ಕುತ್ಕೊಂಡು ಆಸೆ ತೋರಿಸ್ಕೋತ ತಿಂತಿ. ಆ ನನಗೆ ಗೊತ್ತಿಲ್ಲ ಅಂತ ಮಾಡಿ ಏನ? ಹ್ಞೂ ನಾ ಹೇಳಂಗಿಲ್ಲ. ಇಲ್ಲಕ್ಕ, ನಾ ಆಸೆ ತೋರ್ಸಂಗಿಲ್ಲ. ನಿನ್ ಕಡೆನೂ ಅದಾವಲ್ಲ, ನಾ ಯಾಕೆ ಆಸೆ ತೋರಿಸ್ಲಿ? ಹೇಳಕ್ಕ, ಯಾರು ಕೊಡ್ಸಿದ್ರು? ರೊಕ್ಕ ಯಾರು ಕೊಟ್ರು ನಿನಗ? ಹಾ, ರೊಕ್ಕ ಯಾರು ಕೊಟ್ರು ನಿನಗ? ನಾ ಹೇಳಂಗಿಲ್ಲ. ಹಾ ನಡಿ ನಡಿ ಹೋಗುನು, ಹೊತ್ತಾತ. ಕೈ ಚೀಲದ ತಗೊಂಡಿಲ್ಲ? ಒಂದ್ ಬಾಟ್ಲೆ ನೀರು ತುಂಬ್ಕೊಂಡಿದ್ನಲ್ಲ, ತುಂಬ್ಕೊಂಡೇನ? ಹ್ಞೂ ರೀ ಅತ್ತಿ, ತುಂಬ್ಕೊಂಡನ. ಕೈ ಚೀಲ ತಗೊಂಡು ಒಂದ್ ಬಾಟ್ಲೆ ನೀರು ತುಂಬ್ಕೊಂಡನ. ಬಾಟ್ಲೆದನ್ನ ಬಾಟ್ಲೆ ತಗೊಂಡ ನೀರು ತುಂಬ್ಕೊಂಡು ಕೈ ಚೀಲಾಗಿಟ್ಟಲ್ಲಿ ಹೊರಗಿಟ್ಟನ. ಮತ್ತೆ ಬಿಸಿನೀರು ಬೇಕಲ ಅತ್ತಿ ನಿಮಗೆ ಕುಡಿಯಾಕ, ಅದಕ್ಕೆ ಒಂದ್ ಬೊಗ ನೀರು ಕಾಸಿದ್ನಿ. ಕಾಸಿ ಆರಿಸಿ ಬಾಟ್ಲೆದಾಗ ತುಂಬಿ ಹೊರಗಿಟ್ಟನ. ಅಲ್ಲಿ ಕೈ ಚೀಲ ಅದನ್ನ ಎರಡು ಕೂಡ್ಸಿ ಇಟ್ಟನ್ರಿ ಅಲ್ಲಿ. ಹ್ಮ್, ಬರ್ರಿ ಮತ್ತೆ ಹೋಗುನು. ಹ್ಞೂ ನಡಿ ನಡಿ ಹೋಗುನು. ಹುಡುಗನು ಇಲ್ಲ ಮನ್ಯಾಗ, ಅವ್ ಬರೋದ್ರೊಳಗ ಹೋಗಿ ಬಿಡುನು. ಮತ್ತೆ ನಾವು ಬಂದಂದ್ರ ನಾನು ಬರ್ತೇನೆ ಅಂತೇಳಿ ಹಠ ತಕ್ಕೊಂಡು ನಿಂತು ಬಿಡ್ತಾನೆ. ನಮ್ಮನ್ನ ಮುಂದಕ್ಕೆ ಬಿಡುದಿಲ್ಲ ಹೋಗಾಕ. ದೌಡ್ ದೌಡ್ ಹೋಗಿ ಬರೋನು ನಾವು ಹೊತ್ತಾಗ. ನಡಿ. ಹಾ ಹೌದ್ರಿ ಅತ್ಯಾರ, ಅವ ಆಡಕ್ ಹೋದಂಗದಾನ. ಅವ್ ಬರೋದ್ರೊಳಗ ನಾವು ಹೋಗಿ ಬಂದ್ಬಿಡುನು. ಮತ್ತೆ ನಾವು ಬಂದಂದ್ರ ನಾನು ಬರ್ತನಂತೆ ಹಠ ತಕೊಂಡ್ ನಿಂತಂದ್ರ ಬಿಡುದೇ ಇಲ್ಲ ನಮ್ಮನ್ನ ಹೋಗಾಕ. ಹೊತ್ತಾಗೋದ್ರೊಳಗ ನಾವು ಹೋಗಿ ಬಂದ್ಬಿಡುನು. ಹ್ಞೂ ನಡಿ ನಡಿ, ಮತ್ತ ಇಲ್ಲೇ ಮಾತು ಹೇಳ್ಕೊತ ನಿಂತು ಬಿಡ್ತಿಲ್ಲ, ಇಲ್ಲೇ ಮಾತಾಕವ್ ನಿನ್ನು. ನಡಿ. ಹ್ಞೂ ಬರ್ರಿ ಬರ್ರಿ.
ವಾವ್, ಎಷ್ಟು ಟೇಸ್ಟ್ ಅದ ಗೊತ್ತು, ಬರ್ರಿ ಅದಾವ. ಬೇಕಾ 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 ಅಂತ ಕೇಳಾಕತ್ತಿ ಅಕ್ಕ. ಆಗಳಿ ಸುಟ್ಟು ಕೋಡ್ಲಾ, ಹೊಟ್ಟಿನೂ ಬರ್ತೈತ್ ನೋಡ್ ನಿನಗ್. ಮತ್ತ ನಾ ಎಷ್ಟು ಕೆಟ್ಟ ನೋಡಾಕತ್ತನ್ ಗೊತ್ತು, ಆಗಳಿ ಸುಟ್ಟು ನಿನ್ನ ನಿನ್ನ ಕುರ್ಕುರೆನ. ಮರ, ನಾ ಕೊಡಂಗಿಲ್ಲ ಹೋಗ. ನನ್ನ ನೋಡ್ಬೇಡ, ಕೆಟ್ಟ ಕಣ್ ಬಿಟ್ಕೊಂಡ ನನ್ನ ನನ್ನ ಕುರ್ಕುರೆನ ನೋಡಕ್ ಹೋಗ್ಬೇಡ. ಕೆಟ್ಟ ಕಣ್ ಬಿಟ್ಕೊಂಡು ಏಕ ಪಿಕ್ಕಿ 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 ಪಿಕ್ಕಿ. ನಾ ಕೊಡಂಗಿಲ್ಲ ಅಂತ ಹೇಳಕತ್ತಲ್ಲ, ನಾ ಕೊಡಂಗಿಲ್ಲ ಹೋಗ. ಅಕ್ಕ ನೋಡಮಂತ, ಕೊಡ್ಲಿಕ್ಕಂದ್ರ ಬಡದೋಡ್ ಹೋಗ್ಬಿಡ್ತೀನಿ ಮತ್ತ. ಅಕ್ಕ ಕೊಡಲ್ಲ, ಬಡದೊಡಕ್ಕಿ ಹೋಗು, ಹೋಗ್ ನೋಡುನು, ಬಡಿ ಒಂದ ನೋಡುನು, ಹೆಂಗ್ ಬಡದೊಡಕ್ಕಿ ನೋಡುನು ಬಡಿ. ಹ್ಞೂ ಅತ್ಯಾರ, ಅತ್ತೆ ಬಂದ ನೋಡ್ರಿ. ಅವ ಬರೋದ್ರೊಳಗೆ ಹೋಗ್ಬೇಕಂದ್ರ ಆಗ್ಲೇ ಇಲ್ಲ, ಇನ್ನು ಹಠ ಮಾಡ್ಕೊತ ನಿಂತು ಬಿಡ್ತಾನ. ಹೆಂಗ್ ಮಾಡೋದಿನ್ನ? ಹೌದಲ್ಲ, ಹ್ಮ್ ಇಲ್ಲೇ ಹೊಲದ ಕಡೆ ಹೋಗಿ ಕಟ್ಟಿಗೆ ತಗೊಂಬರ್ತೀವಿ ಅಂತ ಹೇಳಿ ಹೋಗು ನಡಿ. ಹ್ಮ್ ಹಂಗಾದ್ರೆ ಸರಿ ಬರ್ರಿ. ಕೆಟ್ಟ ಕಣ್ಣಿಲೆ ನನ್ನ ನೋಡ್ಕೋತ ನಿಂದಿರ್ಬೇಡ, ಯಾರು ಇಕ್ಕರ್ಸ ಬಿಡ್ತಾನ ಮತ್ತ. ಆ ನೀ ಯಾರು ಇಕ್ಕರ್ಸಿದ್ರ ನಾನು ನಾಲ್ಕು ಇಕ್ಕರ್ಸಿ ಓಡ್ ಹೊಕ್ಕನ. ಇಕ್ಕರ್ಸಿ ನೋಡುನು. ಒಂದು ಕುರ್ಕುರೆ ಕೊಡಂದ್ರ ಹೆಂಗ ಮಾಡ್ತಿ? ಹ್ಮ್, ನಾ ಯಾಕೆ ಕೊಡ್ಬೇಕು ನಿನಗ? ನೀ ಏನಾರ ಕೊಡ್ತೀಯ ನನಗ? ನೀ ಏನಾರ ತಿನ್ನಕ್ ತಗೊಂಬಂದಾಗ? ನೀನು ದೊಡ್ಡಕಿದಿ, ನಾನು ಈಗ ಸಣ್ಣ ಅದನ, ನಾ ಸಣ್ಣ ತಮ್ಮ ಅದನ, ಅದಕ್ಕೆ ಕೊಡ್ಬೇಕು. ನೀನು ದೊಡ್ಡಕಿದಿ, ನಾ ಈಗ ಸಣ್ಣ ತಮ್ಮ ಅದೀನಿ. ನೀನು ನಮ್ಮ ತಮ್ಮ ಅಲ್ಲ, ನೀನು ನಮ್ಮ ತಮ್ಮ ಅಲ್ಲ, ಹೀ. ನೀನು ನಮ್ಮ ಅಕ್ಕ ಅಲ್ಲ. ಮೊದಲು ನೀ ನಮ್ಮ ತಮ್ಮನ ಅಲ್ಲ. ಹಿಕ್ಕಟ್ಟ, ನೀನು ನಮ್ಮ ಅಕ್ಕನ ಅಲ್ಲ. ಅಮ್ಮ ಎಲ್ಲಿಗೆ ಹೊಂಟಿರಿ? ಏ ಅಪ್ಪನ, ನಿನಗ ಹೊರಗೆ ಹೊಂಟಾರ್ನ ಎಲ್ಲಿಗೆ ಹೊಂಟಿರಿ ಅದು ಕೇಳಬಾರ್ದಂತ ಹೇಳೈತಿಲ್ಲ ನಿನಗ. ಮತ್ತೆ ಮತ್ತೆ ಕೇಳ್ತೀಯಪ್ಪ, ಹಂಗ ಕೇಳಬಾರ್ದು ಎಲ್ಲರೂ ಹೊರಗೆ ಹೊಂಟವ್ರನ್ನ. ಏನ ಸುಮ್ಮನೆ ಆಡಿಲ್ಲೇ? ಹೌದು ಹೇಳಿ, ಮತ್ತೆ ನನಗೆ ಹೆಂಗೆ ಗೊತ್ತಾಗ್ಬೇಕು ನೀವು ಎಲ್ಲಿಗೆ ಹೊಂಟಿರಿ ಅಂತ? ನಾ ಕೇಳೋಕಿನ ಮುಂಚೆ ನೀವೇ ಹೇಳಿದ್ರೆ ಆಗ್ಬಿಡ್ತಿತ್ತಿಲ್ಲ. ನೀವು ಹೇಳಾರ್ದ ಹೊಂಟಿರಿ ಮತ್ತೆ ಎಲ್ಲಿಗೆ ಹೊಂಟಿರಿ ಅಂತ ಕೇಳಿನಿ ನಾನು. ಏನು ಆಗಂಗಿಲ್ಲಮ್ಮ, ಹೇಳ ಎಲ್ಲಿಗೆ ಹೊಂಟಿರಿ? ಮತ್ತೆ ಕೇಳ್ತಾನ ನೋಡು. ಇದ ಈಗರ ಹೇಳೈತಿ ಕೇಳಬಾರ್ದಪ್ಪ ಎಲ್ಲಿಗೆ ಹೊಂಟಿರಿ ಅಂತೇಳಿ. ಮತ್ತೆ ಕೇಳ್ತಾನ ನೋಡು. ಅವ್ವ ಏನ್ ಆಗಂಗಿಲ್ಲ, ಹೇಳ್ರಿ ಎಲ್ಲಿಗೆ ಹೊಂಟಿರಿ? ನಾನು ಬರಾವ. ಅವ್ವ ಅವ್ ಬಂದ್ರ ನಾನು ಬರಾಕೆ, ಅವ್ನ್ ಕರ್ಕೊಂಡು ಹೋದ್ರೆ ನಾನು ಕರ್ಕೊಂಡು ಹೋಗ್ಬೇಕು. ಎಲ್ಲಿಗೆ ಹೊಂಟಿರಿ? ಆ ಸಣ್ಣ ಹುಡುಗ ಹಠ ಮಾಡ್ತೈತೆ ಅಂದ್ರ ಕತ್ತಿ ವಯಸ್ಸಾಗೈತಿ ನಿನಗ, ನೀನು ಹಂಗ ಮಾಡ್ಕೊತ ನಿಂದಿರ್ತೀಯಲ್ಲ. ಎಲ್ಲಿ ಬರ್ತಿ ಬೆನ್ನ ಹತ್ಕೊಂಡ ತನಗ ಕುಂದಿರ್ತಿ ಇಲ್ಲ ಮನ್ಯಾಗ? ಯವ್ವ ಎದಕ್ ಬೈತಿ? ನಾ ಏನ ಬರ್ದನಂತ ಹಠ ಮಾಡ್ಕೊತ ನಿಂತಿಲ್ಲ. ಹ್ಮ್ ಆದ್ರೆ ಇವ್ನ್ ಕರ್ಕೊಂಡು ಹೋದ್ರೆ ನನ್ನ ಕರ್ಕೊಂಡು ಹೋಗ್ಬೇಕು. ನಾನು ಬರಾಕೆ, ಇವ್ನ್ ಕರ್ಕೊಂಡು ಹೋದ್ರೆ ನಾನು ಬರಾಕೆ. ಯಾಕಕ್ಕ ನಾ ಹೋದ್ರೆ ನೀ ಯಾಕೆ ಬರ್ತಿ? ನೀ ಇಲ್ಲೇ ಇರ್ ಮನ್ಯಾಗ, ನೀ ಕುರ್ಕುರೆ ತಿನ್ನತ್ತೀಲ್ಲ, ನೀ ಕುರ್ಕುರೆ ತಿನ್ಕೋತ ಮನ್ಯಾಗ ಇರ. ನಾ ನಾ ಹೊಕ್ಕ ನಮ್ಮನ್ ಜೊತಿ. ಯಾರು ಬರೋದು ಬೇಡ, ನಾವ್ ಎಲ್ಲಿಗೂ ಹೊಂಟಿಲ್ಲ, ಇಲ್ಲೇ ಹೊಲಕ್ಕೆ ಹೊಂಟಿವಿ. ಕಟ್ಟಿಗೆ ಇಲ್ಲಿ ಮನ್ಯಾಗ ಕಟ್ಟಿಗೆ ಆರಿಸ್ಕೊಂಬರಕ್ ಹೊಂಟಿವಿ. ನೀವೇನ್ ಮಾಡ್ತೀರ ಅಲ್ಲಿ ಬಂದ ಕಟ್ಟಿಗೆ ಆರಿಸ್ತೀರನ? ಹ್ಞೂ ನಾನು ಬಂದು ಕಟ್ಟಿಗೆ ಆರಿಸ್ತನು. ಹ್ಞೂ ನಾನು ಬರ್ತನು. ಆದ್ರೆ ನಾ ಕಟ್ಟಿಗೆ ಆರ್ಸಂಗಿಲ್ಲ, ನಾ ಅಲ್ಲೇ ಅಮ್ಮನ ಮನೆಗೆ ಹೋಗ್ತಾನೆ. ಇಬ್ರು ಎಲ್ಲಿಗೂ ಬರೋದು ಬೇಡ, ತನ್ನಗ ಮನ್ಯಾಗ ಕುಂದ್ರಿ. ಕೆಟ್ಟ ಬಿಸಿಲು ಸುರಿಯಾಕತೈತಿ ಹೊರಗ, ಬರ್ತಾರತ್ತಿಬ್ರು ಬೆನ್ನ ತಗೊಂಡ್. ತನ್ನಗ ಮನ್ಯಾಗ ಕುಂದ್ರಿ.
ಅಮ್ಮ ನಾನು ಬರ್ತೇನಮ್ಮ. ಬೇಡ ಅಂತ ಹೇಳಿದ್ರೆ ಅರ್ಥ ಆಕತಿಲ್ಲ ನಿನಗ. ನನ್ಗ ಮನ್ಯಾಗ ಕುಂದ್ರ ಅಂತ ಹೇಳಾಕತ್ತೈತಿಲ್ಲ, ಮತ್ತ ಬೆಣ್ಣ ತಗೊಂಡ್ ಬರ್ತಾನಂತ. ಇನ್ನ ಇಕ್ಕರ್ಸ್ತಾನೆ ಯಾಡ ಇಕ್ಕರ್ಸಿ ಮನ್ಯಾಗ ಬಿಟ್ಟು ಹೋಕ್ಕನ. ಯಾಡಲ್ಲ ಯವ್ವ, ನಾಲ್ಕು ಇಕ್ಕರ್ಸಿವ್ನ, ನಾಲ್ಕು ಇಕ್ಕರ್ಸಿ ಮನ್ಯಾಗ ಬಿಟ್ಟು ಹೋಗ್ಯವನ. ನನ್ನ ಯಾಕೆ ಇಕ್ಕರ್ಸ್ಬೇಕು? ನಿನ್ನ ನಾಲ್ಕು ಇಕ್ಕರ್ಸ್ಬೇಕು ಯವ್ವ, ಈಕಿನ ನಾಲ್ಕು ಇಕ್ಕರ್ಸ. ಈಗ ನಾನು ಬರವ್ರ ಅಂತ ಯಾರು ಹಠ ಮಾಡ್ತಾರ ನೋಡ ಅವ್ರನ್ನ ಇಕ್ಕರ್ಸದ. ಯವ್ವ, ನನ್ನ ಯಾಕೆ ಇಕ್ಕರ್ಸ್ತಿ? ಈಗೀಗ ಕುರ್ಕುರೆ ಕೊಡಿಸಿರಿ, ನನಗೇನು ಕೊಡ್ಸ್ ಕೊಡ್ಸಿಲ್ಲ. ಈಗ ನಾನು ಕರ್ಕೊಂಡು ಹೋಗಾಕು ಅಲ್ಲ ಅನ್ನಕತ್ತೀರಿ, ನಾನು ಬರಾವ. ಈಗೀಗ ಯಾಕೆ ಕುರ್ಕುರೆ ಕೊಡ್ಸಿರಿ, ನನಗಾದ್ರ ಕೊಡ್ಸಿಲ್ಲ? ಅಪ್ಪ ನಾ ಆಕಿಗೆ ಯಾರು ಕೊಡ್ಸಾರೇನು ನಮಗೂ ಗೊತ್ತಿಲ್ಲಪ್ಪ. ಆಕೆ ಅವ್ರ ಅಪ್ಪನ ಕಡೆ ಏನಾರ ರೊಕ್ಕ ಇಸ್ಕೊಂಡಿರ್ಬೇಕು. ನಾವು ಕೊಟ್ಟಿಲ್ಲಪ್ಪ, ನಮ್ಮ ಕಡೆ ಇಸ್ಕೊಂಡಿಲ್ಲ ಆಕೆ, ನಾವು ಕೊಟ್ಟಿಲ್ಲ. ನೀನ್ ಇಲ್ಲೇ ಮನ್ಯಾಗ ಆಡಿರ ನಿನಗೆ ಬರುತ್ತಾ ಅಲ್ಲಿ ದಾರಿ ಒಳಗೆ ಕುರ್ಕುರೆ ಬಿಸ್ಕಿಟ ಎಲ್ಲ ತಗೊಂಡ್ಬರ್ತೀವಿ. ನಿನಗೆ ಏನೇನು ಬೇಕು ಹೇಳು, ಅವನ್ನೆಲ್ಲ ಬರುವಾಗ ತಗೊಂಡ್ ಬರ್ತೀವಿ. ಹಾ, ನನಗೇನು ಬೇಡ, ನೀವೇನು ತರೋದು ಬೇಡ, ನನ್ನ ಕರ್ಕೊಂಡು ಹೋಗ್ರಿ, ನಾನು ಬರಾವ, ನಾನು ತಗೋತನಲ್ಲೇ ಏನೇನು ಬೇಕಾದ್ನೆಲ್ಲ. ಅಲ್ಲಿ ಕಟ್ಟಿಗೆ ಮಾಡೋದು ಭಾಳ ತಕ್ಕತಿ ನಾವು. ಕೆಟ್ಟ ಬಿಸಿಲು ನೋಡಲೆ, ಬಿಸಿಲು ಹೆಂಗ್ ಸುರಿ ಆತೈತಿ ಹೊರಗೆ. ಅಲ್ಲಿ ಬಿಸಿಲಾಗ ಬಂದು ಏನ್ ಮಾಡ್ತಿ? ಅದಕ್ಕೆ ಮನ್ಯಾಗ ಆಡು, ನಾವು ಬರುವಾಗ ತಗೊಂಡ್ ಬರ್ತೀವಿ ನಿನಗೆ. ದಾರ್ಯಾಗ ನಿನಗೆ ಏನೇನು ಬೇಕು ಹೇಳ, ಎಲ್ಲ ತಗೊಂಡ್ ಬರ್ತೀವಿ. ಹಠ ಮಾಡಬೇಡ ಅಪ್ಪನ. ತಿನ್ನಾಕ ನನಗೆ ಏನೇನು ಬೇಕು ಅದನ್ನೆಲ್ಲ ತಂದು ಕೊಡ್ತೀರಿ? ಹ್ಞೂ, ತಗೊಂಡ್ ಬರ್ತೀವಿ. ಬರುವಾಗ ನಿನ್ಗೆ ಏನೇನು ಬೇಕು ಅದನ್ನೆಲ್ಲ ತಗೊಂಡ್ ಬರ್ತೀವಿ. ಹೇಳಿ, ನಿನ್ಗೆ ಏನೇನು ಬೇಕು? ನನಗ ಹ್ಮ್ ಅಮ್ಮ, ಅವಂಗ ಏನಾರ ತಗೊಂಬಂದ್ ಕೊಟ್ ಕೊಟ್ರ ಅವಂಗ ಏನೇನು ತಂದು ಕೊಟ್ಟಿರ್ತಿ ಅದೆಲ್ಲ ನನಗೂ ತಂದು ಕೊಡ್ಬೇಕು. ನನಗೆ ತಂದು ಕೊಟ್ಟಿದ್ದು ನಿನಗೆ ಯಾಕೆ ತಂದು ಕೊಡ್ಬೇಕು? ನಿನಗೆ ಏನೇನು ಬೇಕು ನೀ ಬೇರೆ ಹೇಳ. ಹ್ಮ್ ನಾ ನಾ ಹೇಳಿದ್ದಕ್ಕಿಗೂ ತಂದು ಕೊಡ್ಬೇಕು ಅಂತ. ಅಮ್ಮ, ನಾ ಹೇಳಿದ್ದಕ್ಕಿಗೆ ಏನು ತಂದು ಕೊಡಬೇಡ, ನಾ ಹೇಳಿದ್ದು ನನಗೆ ಅಷ್ಟ ತಗೊಂಬಂದು ಕೊಡ್ಬೇಕು. ಹ್ಞೂ, ನೀ ಹೇಳಿದ್ದು ನಿನಗೆ ಅಟ್ಟ ತಂದು ಕೊಡ್ತೀನಿ. ಹಾ, ಇಬ್ರು ಹೇಳ್ರಿ, ನಿಮ್ಗೆ ಏನೇನು ಬೇಕು ಅದನ್ನ ಏನೇನು ಹೇಳ್ತೀರಿ ಅದನ್ನೆಲ್ಲ ಇಬ್ರಿಗೂ ತಂದು ಕೊಡ್ತೀವಿ. ಹೇಳ್ರಿ, ಇಬ್ರಿಗೆ ಏನೇನು ಬೇಕು ನಿಮಗೆ? ಮೊದಲು ನಾ ಹೇಳ್ತೀನಿ. ಅಕ್ಕ, ಮೊದಲು ನಾ ಹೇಳ್ತೀನಿ. ಅಕ್ಕ, ಜಗಳ ಮಾಡಬೇಡ ನೀ, ಫಸ್ಟ್ ಮೊದಲ ನಾ ಹೇಳ್ತೀನ. ನೀ ಯಾಕ? ಮೊದಲು ನಾ ಹೇಳಿದ್ದ ಅಮ್ಮಾಗ ತಗೊಂಬರ್ರಿ ನನಗೆ ತಿನ್ನಾಕಂತ. ಹಾ, ಏನೇನ್ ಬೇಕಂತ ನಾನ ಮೊದಲು ಹೇಳ್ತೀನಿ. ನಾ ನಿನಕಿತ ಮೊದಲು ಹುಟ್ಟಿನಿ, ನಾ ದೊಡ್ಡಕ್ಕೆದನು, ಮೊದಲು ನಾ ಹೇಳ್ತೀನಿ. ನಾನು ನಿನಕಿನ ಸಣ್ಣವದನ, ನಾ ಮೊದಲು ಹೇಳ್ತೀನಿ. ನೀವು ಹಿಂಗ ಜಗಳ ಮಾಡಕತ್ತಿದ್ರ ಇಬ್ಬರಿಗೂ ಬೀಳ್ತಾವಿನ. ನಾನು ನೋಡಕತ್ತನ ಆ ಕೈ ಸುಟ್ಟು ನಿಂದ ನೀ ಮಾತಾಡ್ತಿ, ಆಕೆ ಆಕಿ ಮಾತಾಡ್ತಾಳೆ. ನಾವೇನು ಮುಂದಿನ ಕೆಲಸ ಮಾಡೋಣ ಏನ ನಿಮ್ ಜಗಳ ನೋಡ್ಕೋತ ಕೇಳ್ಕೋತ ಇಲ್ಲೇ ನಿಂದ್ರುನು? ಏ ಸುಮ್ಕಿರ, ತನ್ನಗ ಕುಂದ್ರ. ಅವ್ರು ನಮ್ಮನ್ನ ಹೋಗಕ್ ಬಿಟ್ಟದ್ದ ದೊಡ್ಡ ಮಾತೈತಿ. ಹೇಳವಲ್ಲಕ್ ಸುಮ್ ಕುಂದ್ರ. ಅತ್ಯಾರ, ಇವ್ರ ಮಾತು ಕೇಳ್ಕೋತ ಕುಂತ್ರ ನಾ ಹೋದಂಗ. ಸೂರ್ಯ ಮುಳಿಗೆ ಚಂದಪ್ಪ ಬರ್ತಾನ, ಯಾವಾಗ ಹೋಗುದು? ಆತಾತ್, ನೀವು ಕೇಳ್ರಿ, ಯಾವಾಗ ಕೇಳ್ಕೊಂಡ್ ಬರ್ತೀರಿ ಬರ್ರಿ, ನಾ ಅಲ್ಲಿ ಹೊರಗೆ ಕೂತಿರ್ತಾನ ಕಟ್ಟಿ ಮೇಲೆ.